ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರ್ಡಿಗೇಂದ್ರ.
ದಿನಾಂಕ ಜುಲೈ 13, 2025ರಂದು ಮೈಸೂರಿನ ಸರಸ್ವತಿಪುರಂನ ಹಳೆಯ ಕಾಂತರಾಜ ಅರಸ್ ರಸ್ತೆಯ ಯಶೋದೆ ಆರ್ಕೇಡ್ನಲ್ಲಿ ಮಿನಿಸ್ಟರ್ ವೈಟ್ ಬಟ್ಟೆ ಮಳಿಗೆಯನ್ನು ಶ್ರೀ ಆದಿಚುಂಚನಗಿರಿ mysuru ಶಾಖಾ ಮಠದ ಶ್ರೀ ಸೋಮನಾಥೇಶ್ವರ ಸ್ವಾಮೀಜಿ ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಮಿನಿಸ್ಟರ್ ವೈಟ್ ಮಾಲೀಕ ಪೋತಿರಾಜ್, ಯಶೋಧ ಆರ್ಕೇಡ್ ಮಾಲೀಕ ಸುರೇಶ್, ರಮೇಶ್ ಕುಮಾರ್, ದಿನೇಶ್ ಕುಮಾರ್ ಕಟಾರಿಯಾ, ಹನ್ಸರಾಜ್ ಪಗರಿಯಾ, ಯುವರಾಜ್, ಚಿರಾಗ್, ಮನ್ನತ್ ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು.
ಇದು ನಮ್ಮದು. Mysuru ಸಾಂಸ್ಕೃತಿಕ ನಗರದಲ್ಲಿ ಒಂದು ವಿಶಿಷ್ಟವಾದ ತಮಿಳುನಾಡಿನ ಏನು ವಿಶಿಷ್ಟ ಒಂದು ಟ್ರೆಡಿಷನ್ ಒಂದು ಡ್ರೆಸ್ ಇದೆ, ಅದಕ್ಕಾದಂಥ ಅಂಗಡಿಯನ್ನು ಅಂದರೆ ಮಾಲನ್ನು ಮಿನಿಸ್ಟರ್ ವೈಟ್, ಬೇರೆ ಅದಕ್ಕೆ ಸಂಬಂಧಪಟ್ಟಂಥದ್ದನ್ನು ಯಾವುದನ್ನು ಇಟ್ಟಿಲ್ಲ. ಆ ಟ್ರೆಡಿಷನ್ ಮಾತ್ರನೇ ಇದನ್ನು ಸೀಮಿತವಾಗಿ ಈ ಮಾಲನ್ನು ಪ್ರಾರಂಭ ಮಾಡಿದ್ದಾರೆ ಪೋತಿರಾಜು ಮತ್ತು ಸುರೇಶ್ ಅವರು. ನಿಜಕ್ಕೂ ನಮ್ಮ mysuru ನಗರಕ್ಕೆ ತುಂಬ ಅತ್ಯವಶ್ಯಕ. ನಮ್ಮ mysuru ನಗರದ ನಾಗರಿಕರು ಏನು ಈ ಟ್ರೆಡಿಷನ್, ನಮಗೆ ಈ ಟ್ರೆಡಿಷನ್ ಆ ಡ್ರೆಸ್ ಜೊತೆ ಜೊತೆಯಲ್ಲಿ mysuru ಪೇಟ ನಮಗೆ ಬಹಳ ಮುಖ್ಯ. mysuru ಪೇಟ ಹೇಗೋ ಮುಖ್ಯವೋ ಹಾಗೆ ಟ್ರೆಡಿಷನ್ ಒಂದು ಮಿನಿಸ್ಟರ್ ವೈಟ್ ಅನ್ನುವಂಥ ಒಂದು ಮಾಲ್ ಬಂದಿದೆ. ನಮ್ಮ ಎಲ್ಲ ನಾಗರಿಕರು ಇದನ್ನು ಸದುಪಯೋಗ ಪಡಿಸ್ಕೊಳ್ಬೇಕು ಅಂತ ಆಶಿಸ್ತೀನಿ.
Mysuru ಆ್ಯಕ್ಚುಲಿ ಸಂಸ್ಕೃತಿ ಮತ್ತು ಸಾಂಸ್ಕೃತಿಕ ಭಾಳ ದೊಡ್ಡ ಹೆಸರು. ಸೊ ಅದಕ್ಕೆ ಸಂಬಂಧಪಟ್ಟ ಉಡುಪುಗಳು ತುಂಬ ಇದೆ. ಆದರೆ ಇದು ಮಿನಿಸ್ಟರ್ ವೈಟ್ ಅನ್ನೋದು ಹೊಸದಾಗಿ ಮೈಸೂರಿಗೆ ಬಂದಿದೆ. ಎಲ್ಲರೂ ಇದನ್ನು ಉಪಯೋಗಿಸ್ಕೋಬೇಕು ಅಂತ ಕೇಳ್ಕೊತೀನಿ. ನನ್ನ ಹೆಸರು ಸುರೇಶ್ ಅಂತ, ಮಳಿಗೆ ಹೆಸರು ಮಿನಿಸ್ಟರ್ ವೈಟ್, ಸರಸ್ವತಿಪುರಮಲ್ಲಿದೆ.
ಏನೇನು ಐಟಮ್ ಇಟ್ಟಿದ್ದೀರಿ?
ಎಲ್ಲ ಥರ ನಿಮ್ಮ ಟ್ರೆಡಿಷ್ನಲ್ ಡ್ರೆಸ್ಸು, ಪಂಚೆ, ಶರ್ಟ್, ಶಲ್ಯ ಇದೆಲ್ಲ ಸಿಗುತ್ತೆ. ಅದು ಟ್ರೆಡಿಷ್ನಲ್ ಆಗಿರೋದು important and quality wise and also good.
ವೆಡ್ಡಿಂಗ್ಗೋಸ್ಕರ ಮಾಡಿದ್ದೇವೆ.
ವೆಡ್ಡಿಂಗ್ ಮತ್ತು ಹಬ್ಬಗಳು, ನಮ್ಮ ಸಂಸ್ಕೃತಿ ಮತ್ತು ದಸರಾ ಈ ಥರದಕ್ಕೆಲ್ಲ ಉಪಯೋಗ ಅಂತ ಡ್ರೆಸ್ಗಳು ನಮ್ಮಲ್ಲಿದೆ. Thank you.
மினிஸ்டர் வைட் ஷோரூம் வந்து KARNATAKAவில் இது 4வது ஷோரூமு மைசூரில் ஓப்பன் பண்ணியிருக்கிறோம். இது வந்து எங்களோட 47வது பிரான்ச், 47 47வது பிரான்ச்சு.
இன்னும் இந்த நிறுவனம் மென்மேல வளர சாமிகளை ஆசீர்வாதம் வேண்டிக்கிட்டு, உங்களையும் ஆசீர்வாதம் கேட்டுக்கிட்டு இந்த மைசூரில் நாங்கள் ஆரம்பிக்கிறோம். நன்றி, வணக்கம்.
ಇವತ್ತು ನಮ್ಮ ಮಿನಿಸ್ಟರ್ ವೈಟ್ ಕ್ಲಾತ್ ಮಾಲೀಕ ಪೋತರಾಜ್ ಸರ್ ಇಲ್ಲಿ ದೇವಸ್ಥಾನ, ಚಾಮುಂಡಿ ದೇವಸ್ಥಾನಕ್ಕೆ ಬಂದ್ಬಿಟ್ಟು ದರ್ಶನ ಮಾಡಿದೆ. ದೇವರು ಎಲ್ಲರಿಗೆ ಒಳ್ಳೇದು ಮಾಡಿ. ನಮಸ್ಕಾರ. ಹನ್ಸರಾಜ್ ಜೈನ್, mysuru.
KARNATAKA வில் மினிஸ்டர் ஒயிட் எங்களோட நாலாவது ஷோரூம் வந்து சரஸ்வதிபுரத்தில் ஓப்பன் ஆகிறது இன்று காலை. அதனால் காலையில் இந்த கோயிலுக்கு வந்து சாமுண்டீஸ்வரி அம்மாவில் வந்து தரிசனம் பண்ணிட்டு நாங்கள் வந்து இந்த கோயில் ஓப்பன் பண்ண போகிறோம். உங்களோட எல்லாரோட ஆதரவும் சப்போர்ட்டும் எங்களுக்கு தேவை.
भगवान सभी का अच्छा करे, ऐसा बोलो।
பகவான் எங்களுக்கு எல்லா
ಒಳ್ಳೇದು, ಒಳ್ಳೇದು ಮಾಡಿ.
बरसात।
சாமி வந்து எங்களுக்கு எல்லா ஆசீர்வாதங்களும் வழங்க வேண்டும் என்று கேட்டுக்கொள்கிறேன்.
Thank you, thank you.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.